ಹಾಯ್ ಎಲ್ಲ ನನ್ನ ರೈತ ಬಂದವರಿಗೆ ವಿಲೇಜ್ ಕೃಷಿ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ವಿಶೇಷ ವಿಡಿಯೋ ಆಗಿರುತ್ತೆ. ಏನಪ್ಪ ಅಂತಂದರೆ, ಸಣ್ಣ ರೈತರು ಅಥವಾ ಸಣ್ಣ ರೈತರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತ ಆಸೆ ಪಟ್ಟಿರ್ತಾರೆ. ಅದು ಕಡಿಮೆ ಬಜೆಟಲ್ಲಿ ಹಾಗೆ ಕಡಿಮೆ ದುಡ್ಡಲ್ಲಿ ನಾವು ಯಾವ ರೀತಿ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಮ್ಮ ಮನೆ ಹತ್ರನೇ ನಮ್ಮ ಬ್ರದರ್ ಒಬ್ಬರು ಮ ಈ ಮನೆಯನ್ನು ನಿರ್ಮಾಣ ಮಾಡಿಸಿದ್ದಾರೆ. ಅದಕ್ಕೆ ಎಷ್ಟು ದುಡ್ಡು ಖರ್ಚಾಗಿದೆ, ಎಷ್ಟು ಬಂಡವಾಳದಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ಈ ಒಂದು ಮನೆಯಲ್ಲಿ ಏನೇನು ಇದೆ, ಬೆಡ್ರೂಮು, ಕಿಚನು ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀನಿ. ನೀವೇನಾದರೂ ಈ ರೀತಿ ಮನೆ ನಿರ್ಮಾಣ ಮಾಡ್ಕೊಳ್ಬೇಕಾಗಿರ್ತಪ್ಪ ಅಂತಂದರೆ ನೋಡಿ, ಈ ರೀತಿ ಅಂತ ಎಲ್ಲ ಕೆಲವೊಂದು ಕಡೆ ಕೇಳಿಕೊಂಡು ಎಷ್ಟು ಕಡಿಮೆ ದುಡ್ಡಲ್ಲಿ ಯಾವ ರೀತಿ ನಾವು ಮಾಡ್ಕೊಳ್ಬೇಕಾಗಿರುತ್ತೆ ಅನ್ನೋದ್ರ ಬಗ್ಗೆ ವಿಚಾರಿಸಿ ಮನೆಯನ್ನು ನಿರ್ಮಾಣ ಮಾಡ್ಕೊಳ್ಬೇಕಾಗಿರುತ್ತೆ. ಯಾಕಂತಂದರೆ ಸಾಕಷ್ಟು ದುಡ್ಡು ಹಾಕೋದಕ್ಕೆ ನಮ್ಮ ಹತ್ರ ದುಡ್ಡು ಇರೋಲ್ಲ. ದುಡ್ಡಿರೋವಂಥವ್ರು ದೊಡ್ಡ ದೊಡ್ಡ ಮನೆ ಕಟ್ಕೊಳ್ಬೋದು. ಆದರೆ ನಾವು ಕಡಿಮೆ ದುಡ್ಡಲ್ಲಿ ಯಾವ ರೀತಿ ಮನೆ ನಿರ್ಮಾಣ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಈ ವಿಡಿಯೋ ಆಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದರಲ್ಲಿ ಬಂದು ಇದು ಏನು ಕಾಣಿಸ್ತಾ ಇದೆ ನಿಮ್ಮ ಮುಂದ್ಗಡೆ, ಈ ಬಂದವರಿಗೆ ಕೊಡೋದಕ್ಕಂತೇಳಿ ಈ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ವಿ. ಇದು ಹಳ್ಳಿಗಳಲ್ಲಿ ಕಟ್ಟೆ ಅಂತ ಹೇಳ್ತಾರೆ. ಆ ರೀತಿ ನಾವು ನಿರ್ಮಾಣ ಮಾಡ್ಕೊಂಡಿದ್ದಾದಲ್ಲಿ ಯಾರಾದರೂ ಬಂದಿರೋಂಥ ಗೆಸ್ಟ್ಗಳಿಗೆ ಚೇರ್ ಹಾಕೋದಕ್ಕೆ ಈ ಸಣ್ಣ ಮನೆಗಳಲ್ಲಿ ಜಾಗ ಇರಲ್ಲ. ಅದಕ್ಕೋಸ್ಕರ ಈ ರೀತಿ ನಾವು ಕಟ್ಕೊಂಡಿದ್ದಾದಲ್ಲಿ ಬಂದವರಿಗೆ ಕೂಡ್ಸೋದಕ್ಕೆ ಒಂದು ರೀತಿ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ನಿರ್ಮಾಣ ಮಾಡಿದ್ವಿ. ಹಾಗೆ ಇದು ಒಂದು ಮಂಚದ ಥರ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೀವು ನೋಡ್ತಾ ಇರ್ಬೋದು, ಇದು ಒಂದು ಹಾಲು ಮತ್ತು ಈ ಕಿಚನು, ಪೂಜೆ ರೂಮು ಇಷ್ಟೇ ಇರುತ್ತೆ. ಇದರಲ್ಲಿ ಬೆಡ್ರೂಮ್ ಸಪ್ರೇಟ್ ಏನು ಬರಲ್ಲ. ಯಾಕಂತಂದರೆ ಸಪ್ರೇಟ್ ಬೆಡ್ರೂಮ್ ಮಾಡ್ಬೋದಾಗಿತ್ತು, ಆದರೆ ಚಿಕ್ಕದಾಗುತ್ತೆ ಅಂತೇಳಿ ಎಲ್ಲನೂ ಕೂಡ ಅದರಲ್ಲೇ ಮಾಡಿರೋದು. ನೀವು ಇಲ್ಲಿ ನೋಡ್ಬೋದು, ಇದು ಕಿಚನು. ಏನು ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ನಾವು ಕಿಚನನ್ನು ರೆಡಿ ಮಾಡಿದ್ವಿ ಈ ಮನೆಯಲ್ಲಿ. ಇದು ಟೋಟಲ್ ಫಿನಿಶಿಂಗ್ ಬಂದು ಯಾವ ರೀತಿ ಕಾಣ್ತಾ ಇದೆಯಪ್ಪ ಅಂದರೆ ಗೋಡೆ ಥರ ಕಾಣ್ತಿದೆ. ಆದರೆ ಈ ಗೋಡೆಯಲ್ಲಿ ಮಾಡಿರುವಂಥದ್ದಲ್ಲ, ಇದು ತಟ್ಟಿಯಲ್ಲಿ ಮಾಡಿರುವಂಥದ್ದು. ಏನು ಈ ಬೊಂಬು ಬಿದಿರು ಅಂತಾರಲ್ಲ, ಬಿದಿರಿಂದ ಮಾಡಿರುವಂಥದ್ದು. ಈ ಬಿದಿರಲ್ಲಿ ಮಾಡಿರೋ ಥರ ಕಾಣಿಸ್ತಾನೆ ಇಲ್ಲ, ಆ ರೀತಿ ನೀಟಾಗಿ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಈ ಬಟ್ಟೆಗಳು ಇಡೋದಕ್ಕಾಗಿರ್ಬೋದು, ಸಾಮಾನು ಪಾತ್ರೆಗಳು ಇಡೋದಕ್ಕಾಗಿರ್ಬೋದು, ಈ ರೀತಿ ಎಲ್ಲ ರೆಡಿ ಮಾಡಿದ್ದಾರೆ. ಹಾಗೆ ಇದು ನೀವು ಇಲ್ಲಿ ನೋಡ್ತಾ ಇರೋದು ಪೂಜೆ ರೂಮ್. ಇದು ತುಂಬ ಚೆನ್ನಾಗಿ ಬಂದಿದೆ ಎಲ್ಲನೂ ಕೂಡ ಕೆಲಸ. ಆದರೆ ನಮಗೆ ಕಾಣಿಸೋದೇ ಇಲ್ಲ, ಇದು ತಟ್ಟಿಯಿಂದ ಬಿದಿರಿಂದ ಮಾಡಿರೋದಂತ ನಮ್ಗೆ ಕಾಣಿಸ್ತಾನೇ ಇಲ್ಲ. ಆ ರೀತಿ ತುಂಬ ನೀಟಾಗಿ ಕೆಲಸ ಆಗಿದೆ. ನೀವು ನೋಡ್ಬೋದು, ಇದು ಪೂಜೆ ರೂಮು. ಒಂದು ಮನೆಯಲ್ಲಿರುವಂಥ ಎಲ್ಲ ಏನು ಅಡುಗೆ ರೂಮ್ ಆಗಿರ್ಬೋದು, ಪೂಜೆ ರೂಮ್ ಆಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿ ಬಂದಿದೆ. ಇದು ಸಣ್ಣ ರೈತರು, ಅತಿ ಸಣ್ಣ ರೈತರು ಏನಿರ್ತಾರಲ್ಲ, ನಮ್ಮ ಹತ್ರ ಬಂಡವಾಳ ಇಲ್ಲ, ನಾವು ಇದ್ದದ್ರಲ್ಲೇ ನಾವು ಮನೆಯನ್ನು ಮಾಡ್ಕೊಳ್ಬೇಕು ಕಡಿಮೆ ದುಡ್ಡಲ್ಲಿ ಅಂತಾರಲ್ಲ, ಅಂಥವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋ. ನೀವು ಇಲ್ಲಿ ನೋಡ್ಬೋದು, ಇದು ಹೊರಗಡೆ ವಿಶಾಲವಾದ ಜಾಗ, ಹೊರಗಡೆ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಜಾಗ ಇದೆ. ಹಾಗೆ ಇದರಲ್ಲಿ ಆ ಪಕ್ಕದಲ್ಲಿ ಬಂದು ಏನು ಬಚ್ಚಲ ಹಾಗೆ ಬಾತ್ರೂಮ್ ಏನಿದೆಯಲ್ಲ ಅದು ಕೂಡ ಮಾಡ್ಕೊಂಡಿದ್ದಾರೆ. ತುಂಬ ನೀಟಾಗಿ ಕೆಲಸ ಆಗಿದೆ. ಬಂದವರೆಲ್ಲ ಹೇಳೋದು ಒಂದೇ, ಇದು ಗೋಡೆ ಅಂತಲೇ ಕಾಣಿಸುತ್ತೆ ನೋಡೋರಿಗೆ, ಹತ್ರದಲ್ಲಿ ಹೋದಾಗ ಗೊತ್ತಾಗೋದು ಅಂತಾರೆ. ಆದರೆ ಗೋಡೆಗೆ ಅಂತ ಏನು ಕಮ್ಮಿ ಇಲ್ಲ, ಆದರೆ ಖರ್ಚು ಕಡಿಮೆ ಬಂದಿದೆ. ಖರ್ಚು ಕಡಿಮೆ ಅಂತಂದರೆ ಇದನ್ನು ನಾವು ಗೋಡೆಯನ್ನೇ ನಿರ್ಮಾಣ ಮಾಡ್ಕೊಳ್ಬೋದು ಆಗಿತ್ತು. ಯಾಕಂತಂದರೆ ಇದು ಹೊಸದಾಗಿ ಏರಿಸಿರುವಂಥ ಮಣ್ಣು ಆಗಿರೋದ್ರಿಂದ ಗೋಡೆ ಕಟ್ಟಿದ್ದರೆ ತೂಕ ಜಾಸ್ತಿ ಆಗಿ ಅದೇನಾದರೂ ಗೋಡೆ ಕ್ರ್ಯಾಕ್ ಬರುತ್ತೆ ಅಂತೇಳಿ ಈ ರೀತಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅರ್ಜೆಂಟಲ್ಲಿ. ಇಲ್ಲ ಅಂತಂದರೆ ನಾವು ಗೋಡೆಯನ್ನು ಕೂಡ ಕಟ್ಬೋದಾಗಿತ್ತು. ಗೋಡೆ ಕಟ್ಟಿದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ತಿತ್ತು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸಣ್ಣ ರೈತರು ಅಥವಾ ಸಣ್ಣ ರೈತರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ನೀಟಾಗಿ ಕೆಲಸ ಆಗಿದೆ. ಇದು ನೋಡೋದಕ್ಕೂ ಕೂಡ ಒಂದು ಮನೆ ರೀತಿ ಕಾಣಿಸ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು, ಬಿದಿರಲ್ಲಿ ಮಾಡಿರುವಂಥ ಕೆಲಸ ಇದು. ಬಿದಿರಲ್ಲಿ ಮಾಡಿದಾರೆ ಅಂತ ಅನ್ಸೋದೇ ಇಲ್ಲ ನಿಮಗೆ, ಮುಂಚೆ ನೋಡಿದ್ರಲ್ಲ ಆ ರೀತಿ ಆಗಿದೆ. ಇದು ಫಸ್ಟಲ್ಲಿ ತಟ್ಟಿ ಕಟ್ಟಿರುವಾಗ ಮಾಡಿರುವಂಥ ವಿಡಿಯೋ ಇದು. ಇದು ಬಂಗಾಲಿ ಅವರು ಮಾಡಿರುವಂಥ ಕೆಲಸ. ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಮಾಡಿದಾರಪ್ಪ ಅಂತಂದರೆ, ಇದು ತಗಡು ಹಾಕಿರೋದಾಗಿರ್ಬೋದು, ಆ ಕಂಬ ನೆಡೋದಾಗಿರ್ಬೋದು, ಎಲ್ಲನೂ ಕೆಲಸನೂ ಅವ್ರದ್ದೇ. ಏನಪ್ಪ ಅಂತಂದರೆ ಇದು ಗೆರೆ ಕೆಲಸ ಮಾತ್ರ ಬೇರೆಯವರಿಂದ ಮಾಡಿಸಿರೋದು. ಸಿಮೆಂಟ್ ಕೆಲಸ ಬಂದು ತುಂಬ ನೀಟಾಗಿ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಈ ಬಂಗಾಲಿ ಅವರು. ಈ ಸಿನ್ನೂರು ಹತ್ರ ಇರುವಂಥ ಕ್ಯಾಂಪ್ ಏನು ಈ ಮೂರು ನಂಬರ್ ಕ್ಯಾಂಪ್, ನಾಲ್ಕು ನಂಬರ್ ಕ್ಯಾಂಪ್ ಏನು ಅಂತಾರಲ್ಲ, ಅವರು ಅವರಿಂದ ಕರೆಸಿ ನಾವು ಮಾಡಿಸಿರುವಂಥದ್ದು ಈ ಕೆಲಸನ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಸ್ಕೊಟ್ಟಿದ್ದಾರೆ. ಈ ಏನು ಸಿಮೆಂಟ್ ಕೆಲಸ ಮಾಡುವಾಗ ಕೂಡ ನಮ್ಗೆ ಯಾವುದೇ ರೀತಿ ತೊಂದರೆ ಬಂದಿಲ್ಲ ಇದರಲ್ಲಿ. ಆ ರೀತಿ ನೀಟಾಗಿ ಕಟ್ಟಿಕೊಟ್ಟಿದ್ದಾರೆ ಇದನ್ನು. ನೀವು ಕೂಡ ಇದೇ ರೀತಿ ಮಾಡಬೇಕಾಗಿರುತ್ತಪ್ಪ ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಕೆಲಸ ಮಾಡೋವಂಥವ್ರ ನಂಬರನ್ನು ಕೂಡ ಕೊಟ್ಟಿರ್ತೀನಿ ನಾನು. ಈ ಮನೆ ಓನರ್ ನಂಬರ್ ಏನು ಕೊಡೋದಿಲ್ಲ. ಏನಪ್ಪ ಅಂತಂದರೆ ಈ ಕೆಲಸ ನೀವೇನಾದರೂ ಈ ರೀತಿ ಮಾಡಿಸೋ ಆಗಿತ್ತಪ್ಪ ಅಂತಂದರೆ ಮಾತ್ರ ಈ ಏನು ಕೆಲಸ ಮಾಡಿದ್ದಾರೆ, ಶೆಡ್ ಹಾಕಿ ಕೊಡೋದಾಗಿರ್ಬೋದು, ಈ ತಟ್ಟಿ ಬಿದಿರನ್ನ ಏನು ಕಟ್ಟಿದ್ದಾರೆ ಅವರು, ಅವ್ರ ನಮ್ಮ ನಂಬರ್ ಮಾತ್ರ ನಾನು ಇದರಲ್ಲಿ ಕೊಟ್ಟಿರ್ತೀನಿ. ನೀವು ಕೂಡ ಇದೇ ರೀತಿ ಕೆಲಸ ಮಾಡೋ ಹಾಗಿದ್ದರೆ, ಮಾಡಿಸೋ ಹಾಗಿದ್ದರೆ ಅವ್ರ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಸುಮ್ಮ ಸುಮ್ಮನೆ ಯಾರು ಕೂಡ ಕಾಲ್ ಮಾಡೋದಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ನಿಮ್ಮ ಅಣ್ಣ ತಮ್ಮಂದಿರಿಗೆ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ಟೋ ಆಗಿದ್ದರೆ, ಕಡಿಮೆ ಬಜೆಟಲ್ಲಿ ಮನೆ ಕಟ್ಟೋ ಹಾಗಿದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಮನೆಗೆ ಖರ್ಚು ಬಂದಿರೋದು ಎಷ್ಟಪ್ಪ ಅಂತಂದರೆ ಟೋಟಲ್ ಅಮೌಂಟ್ ಬಂದು ಎರಡೂವರೆ ಲಕ್ಷ ಆಗಿದೆ. ಎಲ್ಲ ಶೆಡ್ ಹಾಕೋದ್ರಿಂದ ಹಿಡಿದು ಎಲ್ಲ ಟೋಟಲ್ ಕೆಲಸ ಮುಗಿಯೋಷ್ಟರಲ್ಲಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.